ಇದೆ ಎಲ್ಲಾರ್ಗು ಸ್ವಲ್ಪ ಕಾಲಾವಕಾಶ ಕೊಟ್ರೆ ಏನಾದ್ರು ಸ್ವಲ್ಪ ಇದು ಮಾಡಿ ಕೊಡ್ತೀವಿ. ಅದ್ರಲ್ಲಿ ಬೇರೆ ಸಿದ್ದರಾಮಣ್ಣವ್ರು ಹೇಳಿದ್ರು, ಕಾಂಗ್ರೆಸ್ ಸರ್ಕಾರ ಬಂದ್ರೆ ನಾವು ಯಾವುದೇ ರೀತಿ ಸ್ತ್ರೀಶಕ್ತಿ ಸಾಲಗಳಾಗ್ಲಿ ಕಟ್ಟೋ ತರ ಇಲ್ಲ ಅಂತ. ಎಲ್ಲಾರು ಇವಾಗ ಅದಕ್ಕೆ ಅಡಿಕ್ಟ್ ಆಗ್ಬಿಟ್ಟಿದ್ದಾರೆ. ಇವಾಗ ಸ್ತ್ರೀಶಕ್ತಿ ಸಾಲಗಳೆಲ್ಲಾನು ಕಟ್ಟೋಷ್ಟಿಲ್ಲ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಅಂತ ಅಂತ ಅನ್ಕೊಂಡು ಸ್ವಲ್ಪ ದಿವಸ ಹೀಗೆ ಇದ್ದೋಗ್ಬಿಟ್ಟಿದ್ವಿ.
ಇವತ್ತೇನು ರಾಜ್ಯಾದ್ಯಂತ ಮೈಕ್ರೋ ಫೈನಾನ್ಸ್ಗಳು ಸದ್ದು ಮಾಡ್ತಾ ಇದೆ.
ಇವಾಗ ಎಲ್ಲಾರ್ಗು ಕಟ್ಟಕ್ ತುಂಬಾನೇ ಕಷ್ಟ ಆಗ್ತಾ ಇದೆ.
ಇವತ್ತು ಬೆಳಗಾವಿ, ಹಾವೇರಿ ಮತ್ತೆ ಬೇರೆ ಬೇರೆ ಕಡೆ ಆತ್ಮಹತ್ಯೆ ನಡೀತಾ ಇದೆ.
ಅದು ಒಂದೇ ಸರಿ ದಿಢೀರ್ ಅಂತ ಬಂದು ಮನೆಗಳ ಹತ್ರ ಬಂದು ನೋಟಿಸ್ ಕೊಟ್ರೆ ಒಬ್ರು ಇರೋ ತರ ಒಬ್ರು ಇರಲ್ಲ.
ಹಾವೇರಿಯಲ್ಲಿ ಮಹಿಳೆಯರು ಮಾಂಗಲ್ಯವನ್ನ ಗೃಹಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ರವಾನೆ ಮಾಡ್ತಾ ಇದ್ದಾರೆ.
ಎಲ್ಲ ಸ್ವಲ್ಪ ಸೆನ್ಸಿಟಿವ್ ಇರೋರು ಇರ್ತಾರೆ.
ಇಂಥ ಪರಿಸ್ಥಿತಿಯಲ್ಲಿ ಇವತ್ತು ಕೋಲಾರ ಚಿಕ್ಕಬಳ್ಳಾಪುರ ಡಿ ಸಿ ಸಿ ಬ್ಯಾಂಕ್ ಏನಿದೆ, ಇವತ್ತು ಬೆಳಗ್ಗೆ ಆರು ಗಂಟೆಯ ಸಮಯಕ್ಕೆಲ್ಲನೂ ಇವತ್ತು ಹೆಣ್ಮಕ್ಳ ಮನೆ ಬಾಗಿಲುಗಳನ್ನ ತಟ್ಟುವಂತ ನೋಟಿಸ್ ಇಟ್ಕೊಂಡು ಮನೆ ಬಾಗಿಲನ್ನ ತಟ್ತಾ ಇದೆ.
ಅವರೆಲ್ಲ ಏನು ಅಂತಾರೆ, ಏನಪ್ಪಾ ಮನೆ ಹತ್ರ ಬಂದು ನೋಟಿಸ್ ಕೊಟ್ರು ಅಂತ ಅವಮಾನಗಳಿಗೆ ಏನೇನೋ ಪ್ರಯತ್ನಗಳು ಮಾಡ್ತಾ ಇದ್ದಾರೆ. ಆತ್ಮಹತ್ಯೆ ಮಾಡ್ಕೊಳಕ್ಕೆ ನಾವು ಸಾಲ ಆಗೋಗಿದ್ದೀವಿ, ಅವಮಾನ ಆಗೋಯ್ತು, ಆ ತರ ಎಲ್ಲ ಅನ್ಕೊಂಡು ಈ ತರ ಹೆಂಗಸರೆಲ್ಲ ಈ ತರ ಪ್ರಯತ್ನ ಮಾಡ್ತಾ ಇದ್ದಾರೆ.
ಈ ಪರಿಸ್ಥಿತಿ, ಈ ನೋಟಿಸ್ಗಳನ್ನ ನಿಲ್ಲಿಸಬೇಕು ಅಂತ ಹೇಳ್ಬಿಟ್ಟು ಇವತ್ತು ನಾವು ಹೋರಾಟವನ್ನ ಮಾಡ್ತಾ ಇದ್ದೀವಿ.
ಈ ಸಿಬ್ಬಂದಿ ವರ್ಗ ಏನಿದೆ ಅದು ನೋಟಿಸ್ ಕೊಡೋದನ್ನ ನಿಲ್ಲಿಸ್ಬೇಕು.
ಇವತ್ತೇನು ಖಾಸಗಿ ಫೈನಾನ್ಸ್ಗಳ ಹಾವಳಿಯಿಂದ ತತ್ತರಿಸಿರುವಂತ ಮಹಿಳೆಯರಿಗೆ ಇವತ್ತು ಡಿ ಸಿ ಸಿ ಬ್ಯಾಂಕ್ ಇಂದ ಮತ್ತೊಂದು ಹೊಡೆತವನ್ನ ಕೊಡೋದಕ್ಕೆ ಇವತ್ತು ಹೋಗ್ತಾ ಇದ್ದೀವಿ.
ಸ್ವಲ್ಪ ಕಟ್ಲೇಬೇಕು ಅಂತ ಅನ್ನೋ ವಿಚಾರ ಬಂದಾಗ ಸ್ವಲ್ಪ ಕಾಲಾವಕಾಶ ಕೊಡ್ಬೇಕು. ಕಾಲಾವಕಾಶ ಕೊಟ್ರೆ ಅದನ್ನೇನೋ ದುಡಿಮೆ ಮಾಡಿ ಹೆಣ್ಮಕ್ಳು ಪ್ರತಿ ಹೆಣ್ಮಕ್ಳುನು ಕಟ್ತೀವಿ.
ಇವತ್ತು ಆತ್ಮಹತ್ಯೆ ಮಾಡ್ಕೊಂಡ್ರೆ ಯಾರು ಹೊಣೆ? ಇವತ್ತು ಬ್ಯಾಂಕ್ ಅವ್ರು ಹೊಣೆ ಆಗ್ತಾರ, ಸರ್ಕಾರ ಹೊಣೆ ಆಗ್ತಾರ? ಇವ್ರಿಗೆ ಕಾಲಾವಕಾಶ ಕೊಟ್ಟು ಇವತ್ತು ನಾವು ಸಾಲವನ್ನ ಮರುಪಾವತಿ ಮಾಡೇ ಮಾಡ್ತೀವಿ.
ಮತ್ತೆ ಮರುಪಾವತಿ ಸಾಲನ ಮತ್ತೆ ನಮ್ಗೆ ರಿಪೀಟ್ ಸಾಲ ಕೊಡ್ಬೇಕು.
ಇವತ್ತು ಸಾಲ ಸಂಘಗಳು ಸುಮ್ಮನೆ ಆಗಿರೋದಕ್ಕೆ ಕಾರಣ ಇವತ್ತು ನೇರವಾಗಿ ಡಿ ಸಿ ಸಿ ಬ್ಯಾಂಕ್ ಅಂತ ಹೇಳ್ತಾ ಇದೀವಿ.
ಬ್ಯಾಂಕ್ ಕಡೆಯಿಂದ ರಿಪೀಟ್ ಸಾಲ ಕೊಟ್ರೆ ಏನ್ ಅವ್ರವ್ರ ಬಿಸ್ನೆಸ್ ಏನಿದೆಯೋ, ಇಲ್ಲ ಬೆಳೆ ಮಾಡ್ತಾರೋ, ಇಲ್ಲ ಹಸು ಕಟ್ಕೊಂಡು ಅವ್ರು ಹಸುನ ಮೇಯಿಸ್ತಾರೋ, ಕುರಿ ಮೇಯಿಸ್ತಾರೋ, ಏನೋ ಒಂದು ಮಾಡಿ ಅವ್ರ ಸಾಲನ ಅವರು ಕಟ್ತಾರೆ.
ಇವತ್ತೇನು ಒಂದರಿಂದ ಒಂದೂವರೆ ವರ್ಷದಿಂದ ಇವತ್ತೇನು ಸಾಲಗಳನ್ನ ಮರುಪಾವತಿ ಸಂಘಗಳಿಂದ ಸಾಲ ವಸೂಲಾತಿ ಮಾಡಿದ್ದಾರೆ. ಆ ಸಾಲವನ್ನ ಮರು ವಿತರಣೆ ಮಾಡಕ್ ಹೋಗ್ತಾ ಇಲ್ಲ.
ಈಗ
ಇವತ್ತು ಸಾಲವನ್ನ ವಸೂಲಾತಿ ಮಾಡ್ತಾ ಇದ್ದಾರೆ ಸಾಲವನ್ನ ವಿತರಣೆ ಮಾಡ್ತಾ ಇಲ್ಲ.
ಆಮೇಲೆ ಈಗ ಏನು ಕಂತು ನೀವು ಬಾ- ಬಾಕಿ ಉಳಿಸ್ಕೊಂಡಿದ್ರೆ ಅದಕ್ಕೆ ಬಡ್ಡಿ ಜಾಸ್ತಿ ಆಗ್ತಾ ಇದಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಇವತ್ತೇನು ಸಂಘದಿಂದ ಸಂಘಗಳಿಂದ ಇವತ್ತು ಉದಾಹರಣೆಗೆ ಹತ್ತು ಸಂಘಗಳಿಂದ ಇವತ್ತು ಸಾಲವನ್ನು ವಸೂಲಾತಿ ಮಾಡಿದ್ರೆ ಕನಿಷ್ಠ ಐದು ಸಂಘಗಳಿಗೆ ಸಾಲವನ್ನು ವಿತರಣೆ ಮಾಡಿದ್ರೆ ಇನ್ನು ಮಿಕ್ಕಂತ ಸಂಘಗಳು ನಮಗೂ ಸಾಲ ಸಿಗುತ್ತೆ ಅಂತ ಹೇಳ್ಬಿಟ್ಟು ಸಾಲವನ್ನ ಏನೋ ಮಾಡಿ ಕಟ್ತಾ ಇದ್ರು, ಸಾಲವನ್ನ ಪಡಿತಾ ಇದ್ರು.
ಹ್ಮ್ ಬಡ್ಡಿ ತುಂಬಾ ಜಾಸ್ತಿ ಆಗ್ತಾ ಇದಾರೆ. ಅಷ್ಟೊಂದು ಬಡ್ಡಿ ಹಾಕಿದ್ರೆ ನಮಗ್ ಬರೋ ದುಡಿಮೆಗಿಂತ ಬಡ್ಡಿನೇ ಜಾಸ್ತಿ ಕಟ್ಟೋ ತರ ಆಗೋಗುತ್ತೆ. ಏನ್ರಲ್ಲಿ ಅಷ್ಟೊಂದು ಬಡ್ಡಿ ಕಟ್ಟಕ್ಕೆ ಆಗ್ತಾ ಇಲ್ಲ. ಅದನ್ನು ಟೈಮ್ ಇಲ್ಲ ಏನಿಲ್ಲ. ಸಿಬ್ಬಂದಿ ವರ್ಗ ಎಲ್ಲಾನು ಯಾವಾಗಂದ್ರೆ ಅವಾಗ ಬಂದು ನೋಟಿಸ್ ಕೊಡ್ತಾ ಇದಾರೆ. ಇದ್ರ ಬಗ್ಗೆ ಸ್ವಲ್ಪ ಕ್ರಮ ತಗೋಬೇಕು.
ಇವತ್ತು ಯಾವ್ದು ಇವರು ಸಂಪೂರ್ಣವಾಗಿ ಸ್ಥಗಿತ ಮಾಡಿದ್ರು, ಹಾಗಾಗಿ ಇವತ್ತು ಸಾಲವನ್ನು ಸ್ಥಗಿತ ಸಾಲ ಮರುಪಾವತಿ ಆಗ್ತಾ ಇಲ್ಲ.
ಹೆಣ್ಮಕ್ಳ ವಿಚಾರವಾಗಿ ಪ್ರತಿ ಹೆಣ್ಮಕ್ಳ ಪರವಾಗಿ ಮಾತಾಡಿರೋದಷ್ಟೇ, ಇದ್ರ ಬಗ್ಗೆ ಸ್ವಲ್ಪ ಕ್ರಮ ತಗೋಬೇಕು.
ಹೀಗಾಗಿ ನಮಗೆ
ರೂಪಾಯಿ ಮೀಟರ್ ಬಡ್ಡಿ ದರ ಆಗ್ತಾ ಇದೆ. ಅದನ್ನು ಮಾನ್ಯ ಮುಖ್ಯಮಂತ್ರಿಗಳು ಸಭೆಯನ್ನು ಕರೆದು ಸಮಸ್ಯೆ ಬಗೆಹರಿಸಬೇಕಂತಂದು ಈ ಕೂಡಲೇ ಕೋಲಾರ ಚಿಕ್ಕಬಳ್ಳಾಪುರ ಏನು ಇವತ್ತು ಡಿ ಸಿ ಸಿ ಬ್ಯಾಂಕ್ಗೆ ಚುನಾವಣೆ ನಡೆಸದೆ ರಾಜಕೀಯ ವ್ಯಕ್ತಿಗಳು ಇವತ್ತು ಹಗ್ಗ ಜಗ್ಗಾಟ ಮತ್ತು ರಾಜಕೀಯ ಮಾಡಿಕೊಂಡು ಅವರು ಅದರಿಂದ ಲಾಭ ಪಡ್ಕೊಂಡಿದ್ದಾರೆ. ಕೋಟಿ ಕೋಟಿ ರೂಪಾಯಿ ಕೋಳಿ ಫಾರಂ ಸಾಲ ಪಡೆದಿದ್ದಾರೆ, ಚುನಾವಣೆಗೆ ಅಮೌಂಟನ್ನು ಇದು ಮಾಡ್ಕೊಂಡಿದ್ದಾರೆ. ಆದರೂ ಸಹ ಬಡವರು ಮತ್ತು ರೈತರು ಮಹಿಳೆಯರ ಮೇಲೆ ದಬ್ಬಾಳಿಕೆ ಮಾಡಿ ನೋಟಿಸ್ ಕೊಡ್ತಾರೆ. ಈ ನೋಟಿಸ್ ಆದೇಶವನ್ನು ವಾಪಸ್ ಪಡಿಬೇಕಂತೇಳಿ ಇವತ್ತು ಮಾಂಗಲ್ಯಗಳು ಮತ್ತು ನೋಟಿಸ್ಗಳನ್ನು ಹರಿಯುವ ಮುಖಾಂತರ ನಾವು ಸಾಂಕೇತಿಕವಾಗಿ ಹೋರಾಟ ಮಾಡಿದ್ವಿ. ಇಪ್ಪತ್ತೆಂಟನೇ ತಾರೀಕು ಒಳಗಡೆ ಇಲ್ಲಿನ ಎಮ್ ಡಿ ಅವರು ಏನು ಆ ಕಾಲಾವಕಾಶ ಕೇಳಿದ್ದಾರೆ. ಆ ಕಾಲಾವಕಾಶದ ನಂತರ ನಮಗೇನಾದ್ರು ನ್ಯಾಯ ಸಿಕ್ಕಿಲ್ಲ ಅಂದರೆ ಇಪ್ಪತ್ತೊಂಬತ್ತನೇ ತಾರೀಕಿಂದ ಬ್ಯಾಂಕಿನ ಮುಂದೆ ಆಹೋರಾತ್ರಿ ಜಾನುವಾರುಗಳ ಸಮೇತ ಕುಟುಂಬ ಸಮೇತ ಮಾಡುವ ಮುಖಾಂತರ ನಾವು ನ್ಯಾಯ ಪಡ್ತೀವಿ.
ಸರ್, ನಿಮ್ಮ ಹೆಸರು ಬಿಡಿ ಹೆಂಗೆ.
ಮೂರು.
ಸ್ಥಿತಿ ಇವತ್ತು ಸ್ಥಿತಿ ನಿರ್ಮಾಣ ಆಗಿದೆ. ಬೆಳಗಾವಿಯಲ್ಲಿ ಇವತ್ತು ಮನೆಯನ್ನ ಒಂದು ಕುಟುಂಬವನ್ನ ಹೊರಗಾಕಿ ಬೀಗ ಹಾಕುವಂತ ಸ್ಥಿತಿ ಕೂಡ ಇವತ್ತು ನಿರ್ಮಾಣ ಆಗಿದೆ. ಇಂತಹ ಸಂದರ್ಭದಲ್ಲಿ ಆತ್ಮಹತ್ಯೆಗಳತ್ತ ಹೋಗೋ ಆತ್ಮಹತ್ಯೆಗಳು ಕೂಡ ನಡೀತಾ ಇದ್ದಾವೆ. ಇಂತಹ ಸಂದರ್ಭದಲ್ಲಿ ಇವತ್ತು Kolar D C C bank ಇವತ್ತು ಮಹಿಳೆಯರಿಗೆ, ಶ್ರೀಶಕ್ತಿ ಸಂಘಗಳಿಗೆ, ರೈತರಿಗೆ ಇವತ್ತು ನೋಟಿಸ್ ಅನ್ನ ಕೊಟ್ಟು ಮನೆ ಬಾಗಿಲಿಗೆ ಬೆಳಗ್ಗೆ ಆರು ಗಂಟೆಗೆ ಅವ್ರು ಇನ್ನೂ ಎದ್ದೇ ಎದ್ದೇ ಇರಲ್ಲ, ಆ ಸಮಯಕ್ಕೆ ಹೋಗಿ ಮನೆ ಬಾಗಿಲನ್ನ ತಟ್ಟುವಂತ ಪರಿಸ್ಥಿತಿಗಳು ಮಾಡ್ತಾ ಇದ್ದಾರೆ.
ಅನ್ನೋ ಸಂದರ್ಭ ಬಂದ್ರೆ ಸ್ವಲ್ಪ ಸ್ವಲ್ಪ ಸಮಯ ಕೊಡ್ಬೇಕು ನಮ್ಗೆ.
ಇದನ್ನ ಇದು ಕೂಡಲೇ ನಿಲ್ಲಿಸಬೇಕು. ಯಾವುದೇ ಕಾರಣಕ್ಕೂ ಕೂಡ ನೋಟಿಸ್ಗಳನ್ನ ಮಹಿಳೆಯರಿಗಾಗ್ಬೋದು, ರೈತರಿಗಾಗ್ಬೋದು, ಯಾರಿಗೂ ಕೂಡ ನೋಟಿಸ್ ಕೊಡಬಾರ್ದು.
ಕಾಲಾವಕಾಶ ಕೊಟ್ಟರೆ ಸ್ವಲ್ಪ ಏನೋ ದುಡ್ದು ಕಟ್ತೀವಿ. ಎಲ್ಲ ಹೆಣ್ಮಕ್ಳಿಗೂ ಸ್ವಲ್ಪ ಕಷ್ಟ ಇದೆ, ದುಡಿಮೆ ಕಡಿಮೆ ಇರೋದ್ರಿಂದ ಇವರು ಒಂದೇ ಸರಿ ಬಂದು ಪ್ರೆಜರ್ ಮಾಡೋದ್ರಿಂದ ಎಲ್ಲರಿಗೂ ತುಂಬಾ ಕಷ್ಟ ಆಗ್ತಾ ಇದೆ.
ಈಗ ಬೇಸಿಗೆ ಶುರು ಆಗ್ತಾ ಇದೆ, ಬೆಳೆ ಸರಿಯಾಗಿ ಆಗಲ್ಲ, ಬಳೆ ಬೆಲೆ ಸರಿಯಾಗಿ ಆಗಲ್ಲ. ಈಗ ಅವ್ರಿಗೆ ಸಮಯ ಕೊಟ್ರೆ, ಸಮಯ ಕೊಟ್ಟಾಗ ಅವರು ನಾವು ಮರುಪಾವತಿ ಮಾಡೇ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇವತ್ತು ಹೇಳ್ತಾ ಇದ್ದೀವಿ.
ದಯವಿಟ್ಟು ಇದನ್ನ ಇದು ಮಾಡ್ಬೇಕು. ಸಿದ್ದರಾಮಣ್ಣವ್ರು ಹೇಳಿದ್ರು, ಕಾಂಗ್ರೆಸ್ ಸರ್ಕಾರ ಬಂದ್ರೆ ಸ್ತ್ರೀ ಶಕ್ತಿ ಸಾಲ ಏನೇ ಇದ್ರು ನಾವು ಮನ್ನಾ ಮಾಡ್ತೀವಿ ಅಂತ.
ಆದ್ರೆ ಒತ್ತ ಬಲವಂತದ ಸಾಲವನ್ನ ಕೂಡಲೇ ನಿಲ್ಲಿಸಬೇಕು.
ಸಿದ್ದರಾಮಣ್ಣ ಅವ್ರು ಹೇಳಿದ್ರು, ನುಡಿದಂತೆ ನಡೆಯುವಂತ ಸಿದ್ದರಾಮಣ್ಣ ಅವರು ಇವಾಗ ಯಾಕೆ ನಮ್ಗೆ ಸ್ತ್ರೀ ಶಕ್ತಿ ಸಾಲಗಳೆಲ್ಲ ಮನ್ನಾ ಮಾಡ್ತಾ ಇಲ್ಲ?
ಇದ್ರ ಜೊತೆಗೆ ಒಂದರಿಂದ ಒಂದೂವರೆ ವರ್ಷದಿಂದ ಸಾಲ ಏನು ವಸೂಲು ಮರುಪಾವತಿ ಮಾಡಿಸ್ಕೊಂಡಿದ್ದಾರೆ.
ನಮ್ಗೆ ತುಂಬಾ ಕಷ್ಟ ಆಗ್ತಾ ಇದೆ, ಕಟ್ಟಕ್ಕಂತೂ ತುಂಬಾನೇ ಕಷ್ಟ ಆಗ್ತಾ ಇದೆ.
ಇವತ್ತು ಕನಿಷ್ಠ ಹತ್ತು ಸಂಘದಿಂದ ಹತ್ತು ಸಂಘದಿಂದ ಹತ್ತು ರೈತರಿಂದ ಇವತ್ತು ಸಾಲ ಮರುಪಾವತಿ ಮಾಡಿಸ್ಕೊಂಡಿದ್ದಾರೆ.
ಇದನ್ನೇನೋ ಕ್ರಮ ತಗೊಬೇಕು ಅಂತ ದಯವಿಟ್ಟು ಮನವಿ ಮಾಡ್ಕೊಳ್ತೀನಿ.
ಕನಿಷ್ಠ ಐದು ರೈತರಿಗೂ ಕೂಡ, ಐದು ಸಂಘಗಳು ಕೂಡ ಇವತ್ತು ಸಾಲವನ್ನು ವಿತರಣೆ ಮಾಡಿಲ್ಲ.
ನಮ್
ಇವರು ಬ್ಯಾಂಕ್ ಅವರು ಸಾಲವನ್ನ ವಿತರಣೆ ಮಾಡಿ ಅದನ್ನ ಪ್ರೊಸೆಸಿಂಗ್ ಅಲ್ಲಿ ಇಟ್ಕೊಂಡಿದ್ದಿದ್ರೆ ಇವತ್ತು ಯಾವುದೇ ರೀತಿಯಲ್ಲಿ ಸಂಘ ಸುಸ್ತಿ ಆಗ್ತಾ ಇರ್ಲಿಲ್ಲ.
ಸಾಲ ಮತ್ತೆ ಇವಾಗ ಕಟ್ಟಿದ್ರು ಮರುಪಾವತಿ ಕೊಡ್ತಾ ಇಲ್ಲ ಅವರು. ಯಾಕಂದ್ರೆ ಅವ್ರ
ಯಾಕಂತಂದ್ರೆ ಇವತ್ತು ನಾವು ಸಾಲ ಕಟ್ಟಿದ್ರೆ ನಾವು ನಮಗೆ ಸಾಲ ಸಿಗುತ್ತೆ ಅನ್ನೋ ಒಂದು ಭರವಸೆ ಮೇಲೆ ಅವರು ಸಾಲವನ್ನ ಕಟ್ತಾ ಇದ್ರು.
ರಿಪೀಟ್ ಕೊಡದೆ ಇದ್ದಾಗ ನಾವೇನು ಕಟ್ಟಕ್ಕಾಗುತ್ತೆ? ಅವ್ರು ಮತ್ತೆ ರಿಪೀಟ್ ಸಾಲ ಕೊಟ್ರೆ ಮಾತ್ರನೇ ಕಟ್ಟಕ್ಕಾಗೋದು, ಈ ರೀತಿ ಆಗೋದು.
ಇವತ್ತು ಇವರು ಸಾಲವನ್ನ ಯಾವ್ದು ಯಾವಾಗ ನಿಲ್ಲಿಸಿದ್ರು ಕೊಡೋದನ್ನ, ಮರುಪಾವತಿ ಬರೀ ವಸೂಲಿ ಮಾಡೋದಾಯ್ತು, ಸಾಲ ಕೊಡೋದನ್ನ ನಿಲ್ಲಿಸಿದ್ರು.
ಇಲ್ಲಾಂದ್ರೆ ತುಂಬಾನೇ ಕಷ್ಟ ಆಗ್ತಾ ಇದೆ ಇದು. ಅವ್ರೇನೋ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ರು.
ಆಗ ಸಂಘಗಳು ಸುಸ್ತಿ ಆಗ್ತಾ ಇದೆ, ಸಂಘಗಳಿಗೆ ಇವತ್ತು ಟ್ರಾನ್ಸಾಕ್ಷನ್ ನಿಲ್ತಾ ಇದೆ.
ಇವಾಗ ಚಿಕ್ಕ ಚಿಕ್ಕ ದುಡಿಮೆ ಮಾಡಿ ಕಟ್ಟೋರೆಲ್ಲ ಏನು ಇದು ಮಾಡ್ತಾರೆ, ಇದು ಮನ್ನಾ ಆಗುತ್ತೆ ಮನ್ನಾ ಆಗುತ್ತೆ ಅಂತ ಅವರು ಸುಮ್ಮನೆ ಇದ್ರು.
ಹಂಗಾಗಿ ಇವತ್ತು ನೋಟಿಸನ್ನು ಇವತ್ತೇನು ಸಾಲ ಸುಸ್ತಿ ಆಗ್ಬಿಟ್ಟಿದೆ, ನಾವು ಬಡ್ಡಿ ಕ್ಲೈಮ್ ಮಾಡೋಕ್ಕಾಗಲ್ಲ, ಹಾಗೆ ಹೀಗೆ ಅಂತೆಲ್ಲ ಬ್ಯಾಂಕ್ ಅಧಿಕಾರಿಗಳು ಹೇಳ್ತಾ ಇದ್ದಾರೆ.
ಇವಾಗ ಒಂದೇ ಸರಿ ಎಲ್ಲ ಕಟ್ಬೇಕು ಅಂದಾಗ ನಮ್ಗೆ ಬಡ್ಡಿ ತುಂಬಾ ಜಾಸ್ತಿ ತುಂಬಾ ತುಂಬಾ ಬಡ್ಡಿನೂ ಬಿದ್ದಿದೆ.
ಏನು ಕಾಲ ಸಹಕಾರ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತೊಂಬತ್ತು ಮತ್ತೆ ಎಪ್ಪತ್ತರಲ್ಲಿ ಏನು ಕೊಟ್ಟಿದ್ದಾರೆ, ಈಗ ನೋಟಿಸನ್ನು ಕೂಡಲೇ ವಾಪಸ್ ತೆಗಿಬೇಕು.
ಅದು ಸಿಬ್ಬಂದಿನ ಕೇಳಿದಾಗ ನೀವು ಕಟ್ಟದೆ ಇರೋದಕ್ಕೆ ಓವರ್ ಡ್ಯೂ ಬಂದಿರೋದಕ್ಕೆ ಬಡ್ಡಿ ಅಂತ ಹೇಳ್ತಾರೆ.
ವಾಪಸ್ ತೆಗೆದು ಮ ರೈತರಿಗೆ ಮತ್ತು ಮಹಿಳೆಯರ ಸ್ವಾಭಿಮಾನವನ್ನು ಧಕ್ಕೆ ಮಾಡಬಾರ್ದು, ಅವರಿಗೆ ಕ ಸಮಯಾವಕಾಶವನ್ನು ಕೊಡಬೇಕು.
ಆರು ಗಂಟೆಗೆ ಏಳು ಗಂಟೆಗೆ ಯಾವಾಗಂದ್ರೆ ಅವಾಗ ನೋಟಿಸ್ ಕೊಡ್ತಾ ಇದೆ.
ಮತ್ತೆ ಈಗಾಗಲೇ ಏನು ಮರುಪಾವತಿ ಸಾಲ ಮರುಪಾವತಿ ಮಾಡಿಸ್ಕೊಂಡಿದ್ದಾರೆ, ಸಾಲವನ್ನು ವಿತರಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ಬ್ಯಾಂಕ್ ಮುಂದೆ ಹೋರಾಟವನ್ನು ಮಾಡಿದ್ದೀವಿ.
ತುಂಬಾನೇ ತೊಂದರೆ ಆಗ್ತಾ ಇದೆ. ಅದ್ರಲ್ಲೆಲ್ಲಾನು ಎರಡು ರೂಪಾಯಿ ಪರ್ಸೆಂಟ್ ಮೂರು ಪರ್ಸೆಂಟ್ ಆ ತರ ಎಲ್ಲ ಬಡ್ಡಿ.
ಈ ಕೂಡಲೇ ಬ್ಯಾಂಕ್ ಅಧಿಕಾರಿ.
ಎಲ್ಲ ಮೈಕ್ರೋ ಫೈನಾನ್ಸ್ಗಳೆಲ್ಲ ಅದೇ ರೀತಿ ತಗೊಂಡು ಹೋಗೋದೇ ಇನ್ನೇನ್ ಮಾಡೋದು, ಸುಮ್ಮನೆ ತಗೊಂಡ್ಬಿಡ್ತಾನೆ.
ಹೌದು ಸರ್, ಕೋಲಾರ ಜಿಲ್ಲೆಯಲ್ಲಿ ಸಿಕ್ಕಾಪಟ್ಟೆ ಮೈಕ್ರೋ ಫೈನಾನ್ಸ್ಗಳಿದೆ. ಇವತ್ತು ಡಿ ಸಿ ಸಿ ಬ್ಯಾಂಕು ಮತ್ತೆ ಡಿ ಸಿ ಸಿ ಬ್ಯಾಂಕು ಸಾಲ ಸಾಲವನ್ನು ಸ್ಥಗಿತ ಯಾವಾಗ ಮಾಡುತ್ತೋ ಇವತ್ತು ಹಳ್ಳಿ ಹಳ್ಳಿಯಲ್ಲೂ ಕೂಡ ಖಾಸಗಿ ಮೈಕ್ರೋ ಫೈನಾನ್ಸ್ಗಳು ತಲೆ ಎತ್ತಿವೆ.
ಎಲ್ಲ ತುಂಬಾ ಸಂಘಗಳಲ್ಲಿ ಈ ತರನೇ ಬಡ್ಡಿ ಬೀಳ್ತಾ ಬಡ್ಡಿ ವಿಪರೀತ ಜಾಸ್ತಿ.
ಇವತ್ತು ವಾರಕ್ಕೆ ಬಡ್ಡಿ ಬಡ್ಡಿ ಲೆಕ್ಕದಲ್ಲಿ ಇವತ್ತು ಸ ವಿತರಣೆ ಸಾಲವನ್ನು ವಸೂಲಾತಿ ವಸೂಲಾತಿಗಳು ಹಳ್ಳಿಗಳಲ್ಲಿ ಮಾಡ್ತಾ ಇದ್ದಾವೆ. ಇದಕ್ಕೆ ಕಡಿವಾಣ ಹಾಕ್ಬೇಕಂದ್ರೆ ಡಿ ಸಿ ಸಿ ಬ್ಯಾಂಕಿಂದ ಮತ್ತು ಸಹಕಾರ ಕೋಪರೇಟಿವ್ ಬ್ಯಾಂಕ್ಗಳೇನಿದ್ದಾವೆ ಅದರಿಂದ ಸಾಲ ಸಿಗಬೇಕು. ಇಲ್ಲಿ ಸಾ ಇವರು ಸಾಲನೂ ಕೊಡ್ತಾ ಇಲ್ಲ, ಸಾಲ ಇವರೇ ಬಲವಂತ ವಸೂಲಿಗೆ ಮುಂದಾಗ್ತಾ ಇದ್ರೆ ಇವತ್ತು ಹೆಣ್ಮಕ್ಳು ಮತ್ತೆ ಒಂದು ರೈತರು ಯಾರು ಯಾರ ಕಡೆ ಹೋಗ್ಬೇಕು? ಇವತ್ತು ಈ ಕೂಡಲೇ ಇವತ್ತು ನೋಟಿಸನ್ನು ಈಗಾಗಲೇ ಏನು ನೋಟಿಸ್ ಕೊಟ್ಟಿದ್ದಾರೆ, ಆ ನೋಟಿಸನ್ನು ವಾಪಸ್ ಪಡಿತೀವಿ ಅಂತ ಎಮ್ ಡಿ ಅವರು ಹೇಳಿದ್ದಾರೆ. ಆ ನೋಟಿಸನ್ನು ವಾಪಸ್ ಕೊಡಬೇಕು. ಇನ್ನು ಮುಂದೆ ಯಾವುದೇ ನೋಟಿಸನ್ನು ಮಹಿಳೆಯರಿಗಾಗ್ಬೋದು ರೈತರಿಗಾಗ್ಬೋದು ಕೊಡಬಾರ್ದು ಅಂತ ಹೇಳ್ಬಿಟ್ಟು ಸಾಲವನ್ನು ವಿತರಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ಒತ್ತಾಯ ಮಾಡ್ತಾರೆ.